ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Veeresh Tumkur ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮನೆ ಮಗಳು ಮೇಘನಾ. ನಾನು ಇವತ್ತು ನಿಮಗೆ ತೋರಿಸ್ತಾ ಇರುವಂಥ ರೆಸಿಪಿ ಬಂದ್ಬಿಟ್ಟು ಕಡಲೆ ಬೀಜದಿಂದ ಬರ್ಫಿ, ಅಂದರೆ ಶೇಂಗಾ ಬೀಜದಿಂದ ಬರ್ಫಿ. ತುಂಬಾ ಟೇಸ್ಟಿಯಾಗಿರುತ್ತೆ, ಹಾಗೆ ಹೆಲ್ತ್ಗೂ ಕೂಡ ಅಷ್ಟೇ ಒಳ್ಳೆಯದು. ಈಗ ಹೇಗೆ ಮಾಡೋದು ಅಂತ ನೋಡೋಣ. ಇವಾಗ ನಾನಿಲ್ಲಿ ಒಂದು ಕಪ್ಪಷ್ಟು, ಅಂದರೆ ಒಂದು 100 ಗ್ರಾಮ್ ಇದೆ ಇದು ಕಡಲೆ ಬೀಜ. ಒಂದು ಬಾಣಲಿಗೆ ಹಾಕ್ಕೊಂಡಿದ್ದೀನಿ. ಅದನ್ನು ಲೋ ಫ್ಲೇಮಲ್ಲಿಟ್ಟು ಒಂದು 5ರಿಂದ 10 ನಿಮಿಷ ಚೆನ್ನಾಗಿ ಹುರ್ಕೋಬೇಕು. ಲೋ ಫ್ಲೇಮಲ್ಲಿ ಇಟ್ಕೊಂಡು ಹುರ್ಕೊಂಡಾಗೇ ಸಿಪ್ಪೆ ಎಲ್ಲ ನೀಟಾಗಿ ಬಿಡೋದು. ನೋಡಿ ಇಲ್ಲಿ ಈಗಾಗಿದೆ. ಈಗ ಸಿಪ್ಪೆ ಎಲ್ಲ ಅದಾಗ ಅದೇ ಬಿಟ್ಕೊತಾ ಇದೆ. ಇವಾಗ ನಾನು ಈ ಟೈಮಲ್ಲಿ ಸಪ್ರೇಟಾಗಿ ಒಂದು ತಟ್ಟೆಗೆ ತಕ್ಕೊತಾ ಇದ್ದೀನಿ. ಇದನ್ನು ತಕ್ಕೊಂಡು ಕೈಯಿಂದ ಹಿಂಗೆ ಒಸಕ್ಬಿಟ್ರೆ ಸಾಕು, ನೀಟಾಗಿ ಸಿಪ್ಪೆ ಬಿಡುತ್ತೆ. ಮತ್ತು ಅದೇ ಬಾಣಲಿಗೆ ನಾನು ಯಾವ ಕಪ್ಪಲ್ಲಿ ಕಡಲೆ ಬೀಜ ತೊಗೊಂಡಿದ್ನಲ್ಲ ಅದೇ ಕಪ್ಪಲ್ಲಿ ಮುಕ್ಕಾಲು ಕಪ್ಪಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಅದಕ್ಕೆ ಅರ್ಧ ಕಪ್ಪಷ್ಟು ನೀರು ಕೂಡ ಸೇರಿಸಿ ಈ ಕಡೆ ಕುದಿಯೋದಕ್ಕೆ ಇಡ್ತಾಯಿದ್ದೀನಿ. ನಂತರ ನಾನಿಲ್ಲಿ ಚೆನ್ನಾಗಿ ಸಿಪ್ಪೆನ ತೆಗೆದಿಟ್ಕೊಂಡಿದ್ದೆ. ಆ ಕಡಲೆ ಬೀಜನ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನುಣ್ಣಗೆ ಪೌಡ್ರು ಮಾಡ್ಕೊಂಬರ್ತಾಯಿದ್ದೀನಿ. ತರಿ ತರಿ ಇರಬಾರ್ದು, ನೀಟಾಗಿ ನುಣ್ಣಗಾಗಿರಬೇಕು. ನೋಡಿ ಇಲ್ಲಿ ತೋರಿಸ್ತಾ ಇದ್ದೀನಿ ನಾನು ಎಷ್ಟು ನುಣ್ಣಗಾಗಿದೆ ಅಂತ ಹೇಳಿ. ನೀಟಾಗಿ ನುಣ್ಣಗೆ ರುಬ್ಕೊಂಡಾದ್ಮೇಲೆ ಇವಾಗ ಈ ಕಡೆ ನಾವು ಸಕ್ಕರೆ ಪಾಕ ಕುದಿಯೋಕೆ ಇಟ್ಟಿದ್ವಲ್ಲ, ಅದು ಕೂಡ ಚೆನ್ನಾಗಿ ಸಕ್ಕರೆ ಕರಗಿ ಈಗ ಕುದೀತಾ ಇದೆ. 10ರಿಂದ 12 ನಿಮಿಷ ಕುದಿಬೇಕಿದು. ಲೋ ಫ್ಲೇಮಲ್ಲಿ ಇಟ್ಟಿರ್ತೀವಲ್ಲ, ಹೈ ಫ್ಲೇಮ್ ಇಡಬೇಡ್ರಿ, ಸೀದೋಗ್ಬಿಡುತ್ತೆ. ಅದಕ್ಕೋಸ್ಕರ ಈ ಥರ ಒಂದೆಳೆ ಪಾಕ ಬಂದಿದೆ. ಈಗ ಒಂದೆಳೆ ಪಾಕ ಬಂದ ನಂತರ ಇವಾಗ ರುಬ್ಬಿಟ್ಟಿದ್ವಲ್ಲ, ಆ ರುಬ್ಬಿಟ್ಟಿದ್ದಂಥ ಕಡಲೆ ಬೀಜದ ಪೌಡ್ರು ಕೂಡ ಸೇರಿಸ್ಕೊಂಡು ಒಂದ್ಸತಿ ಚೆನ್ನಾಗಿ ಮಿಕ್ಸ್ ಕೊಟ್ಕೊತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿದ್ಮೇಲೆ ನಂತರ ಇದು ಅದಾಗದೇ ತಳ ಬಿಡೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಅಲ್ಲಿವರೆಗೂ ಚೆನ್ನಾಗಿ ಕೈ ಆಡಿಸ್ಕೊತ ಮಿಕ್ಸ್ ಕೊಟ್ಕೊತಾನೆ ಇರಬೇಕು. ಇದು ಕೈ ಬಿಡಬೇಡಿ, ಕೈ ಬಿಟ್ಟರೆ ಸೀದೋಗ್ಬಿಡುತ್ತೆ. ಇವಾಗ ಕೊನೆಯದಾಗಿ ಮುಗಿಯೋಕ್ಕೆ ಬಂದಿದೆ. ಆವಾಗ ನಾನು 1 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಇನ್ನೊಂದು ಸತಿ ಚೆನ್ನಾಗಿ ಮಿಕ್ಸ್ ಕೊಟ್ಕೊಂಡ್ರೆ ನೋಡಿರಿ ಇವಾಗ ತಳೆ ಎಷ್ಟು ಚೆನ್ನಾಗಿ ಬಿಡ್ತಾ ಇದೆ ಅಂತ ಹೇಳ್ಬಿಟ್ಟು. ತುಪ್ಪ ಹಾಕಲೇಬೇಕು ಅಂತ ಏನಿಲ್ಲ, ನಾನು ಚೆನ್ನಾಗಿ ತಳ ಬಿಡಲಿ ಅಂತ ಅಷ್ಟೇ ತುಪ್ಪ ಹಾಕ್ಕೊಂಡಿರೋದು. ನಾನಿಲ್ಲಿ ಒಂದು ಬಟರ್ ಪೇಪರ್ಗೆ ತುಪ್ಪನ ಸವರ್ಬಿಟ್ಟು ಇಟ್ಕೊಂಡಿದ್ದೀನಿ. ಅದೇ ಬಟರ್ ಪೇಪರ್ ಮೇಲೆ ಇವಾಗ ನಾನು ಮಾಡಿಟ್ಟಿದ್ದಂಥ ಕಡಲೆ ಬೀಜ ಮತ್ತು ಸಕ್ಕರೆ ಮಿಶ್ರಣನ ಹಾಕ್ಕೊಂಡು ಈ ಥರ ಒತ್ಕೊತಾ ಇದ್ದೀನಿ. ಈ ಥರ ಒತ್ಕೊಳ್ಳೋದ್ರಿಂದ ಬರ್ಫಿ ತುಂಬಾ ಸಾಫ್ಟ್ ಬರುತ್ತೆ, ಹಾಗೆ ಕಟ್ ಮಾಡೋಕ್ಕೆ ಕೂಡ ಕರೆಕ್ಟ್ ಶೇಪ್ಸಲ್ಲಿ ಕಟ್ ಮಾಡ್ಬೋದು. ಅದಕ್ಕೋಸ್ಕರ ನಾನು ಹೀಗೆ ಒತ್ಕೊತಾ ಇದ್ದೀನಿ. ಒತ್ಕೊಂಡ ನಂತರ ನಾನು ಇವಾಗ ಬಿಸಿ ಎಲ್ಲ ಕಡಿಮೆ ಆಗಿದೆ, ಕೈಯಲ್ಲಿ ಮುಟ್ಟಿದ್ರೆ ಬೆಚ್ಚಗೆ ಅನಿಸ್ಬೇಕು. ಆವಾಗ ಮೇಲೆ ಇನ್ನೊಂದು ಬಟರ್ ಪೇಪರ್ನ ಹಾಕ್ಕೊಂಡು ರತುಡಿಯಿಂದ ಈ ಥರ ನಾನು ಉಜ್ಕೊತಾ ಇದ್ದೀನಿ. ನನಗೆ ತುಂಬ ತೆಳ್ಳಗೆ ಬೇಕು, ಅದಕ್ಕೋಸ್ಕರ ನಾನು ತೆಳ್ಳಗೆ ಉಜ್ಕೊತಾ ಇದ್ದೀನಿ. ನಿಮಗೆ ದಪ್ಪ ಬೇಕಾದರೆ, ನಿಮಗೆ ದಪ್ಪ ಬೇಕು ಅಂದರೆ ದಪ್ಪ ಲಟ್ಟಿಸ್ಕೊಳ್ಳಿ, ತೆಳ್ಳಗೆ ಬೇಕು ಅಂದರೆ ತೆಳ್ಳಗೆ ಲಟ್ಟಿಸ್ಕೊಳ್ಳಿ. ನೋಡಿ ಇವಾಗ ಈ ಥರ ಬಂದಿದೆ. ಇವಾಗ ನಾನು ಒಂದು 10 ನಿಮಿಷ ಆರೋದಕ್ಕೆ ಬಿಟ್ಟು ಈ ಥರ ಕಟ್ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಡೈಮಂಡ್ ಶೇಪಲ್ಲಿ ಕಟ್ ಮಾಡ್ಕೊತಾ ಇದ್ದೀನಿ. ನಿಮ್ಗೆ ಯಾವ ಶೇಪ್ ಬೇಕೋ ಆ ಶೇಪ್ ಕಟ್ ಮಾಡ್ಕೊಬೋದು. ಈ ಬರ್ಫಿ ಟೇಸ್ಟ್ ಬಂದ್ಬಿಟ್ಟು ಸೇಮ್ ಕಾಜು ಬರ್ಫಿ ಬರುತ್ತಲ್ಲ ಅದೇ ಟೇಸ್ಟಲ್ಲಿ ಬರುತ್ತೆ. ಹಾಗೆ ತುಂಬಾ ಹೆಲ್ತ್ಗೆ ಒಳ್ಳೆಯದು.
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವು ಒಂದ್ಸತಿ ಖಂಡಿತವಾಗ್ಲೂ ಮನೇಲಿ ಟ್ರೈ ಮಾಡಿ, ನಿಮಗೆ ತುಂಬಾ ಇಷ್ಟ ಆಗುತ್ತೆ. ಮಕ್ಳಿಗೆ ಈ ಥರ ಮಾಡಿಕೊಟ್ರಂತೂ ತುಂಬಾ ಇಷ್ಟಪಡ್ತವೆ. ಹೊರಗಡೆ ಸಿಗೋ ಸ್ವೀಟ್ಸ್ನ ತಂದು ತಿನ್ನೋದ್ಕಿಂತ ಮನೇಲಿರೋ ಸಾಮಗ್ರಿಗಳನ್ನೇ ಉಪಯೋಗಿಸ್ಕೊಂಡು ಈ ಥರ ಮಾಡ್ಕೊಂಡು ತಿನ್ನೋ ಹೆಲ್ತ್ಗೆ ತುಂಬಾ ಒಳ್ಳೆಯದು. ಅವ್ರು ಎಷ್ಟು ದಿನದ ಹಿಂದೆ ಮಾಡಿರ್ತಾರೋ ಏನೋ ಗೊತ್ತಿರಲ್ಲ ನಮಗೆ. ಈ ಥರ ಮಾಡ್ಕೊಂಡು ನೀವು ಒಂದ್ಸತಿ ಮನೇಲಿ ಟ್ರೈ ಮಾಡಿ. Thank you for watching.